ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Lakshmi Baramma ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಹಾಸ್ಪಿಟಲಲ್ಲಿ ವೈಷ್ಣವ್ ಲಕ್ಷ್ಮಿ ಮುಂದೆ ಎಲ್ಲವನ್ನೂ ಹೇಳ್ತಾ ಇರ್ತಾನೆ. ಅಂದರೆ ಅವನ ಲವ್ನ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾನೆ. ನಾನು ನಿಮ್ಮನ್ನೇ ಪ್ರೀತಿಸ್ತಾ ಇರೋದು, ಅದು ಯಾವಾಗ ಏನು ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾನೆ. ನಾವಿಬ್ಬರು ಡೇಟ್ಗೆ ಅಂತ ಹೋಗಿದ್ವಿ ಗೊತ್ತಾ ನಿಮಗೆ, ಅದು ಡೇಟ್ ಅಲ್ಲ, ಆ್ಯಕ್ಚುಲಿ ನಾನು ನಿಮ್ಮನ್ನ ಸರ್ಪ್ರೈಸ್ ಅಂತ ಕರ್ಕೊಂಡು ಹೋಗಿದ್ದೆ, ಆದರೆ ಅದು ಡೇಟ್ ಆಗಿತ್ತು. ಆವಾಗಲೇ ನಾನು ಕಳೆದೋಗ್ಬಿಟ್ಟೆ ನಿಮ್ಮನ್ನು ನೋಡಿ, ಆ ಥರ ಹೇಳಿಬಿಟ್ಟು ಮತ್ತೆ ಅಂದರೆ ಹಿಂದೆ ಎಲ್ಲ ತೋರಿಸ್ತಾ ಇರ್ತಾರೆ, ಅಂದರೆ ಕನಸು ಥರ ತೋರಿಸ್ತಾ ಇರ್ತಾರೆ. ಅವರಿಬ್ಬರು ಕಾರಲ್ಲಿ ಹೋಗೋದು, ಕೆಫೆಗೆ ಹೋಗೋದು, ಅಲ್ಲಿ ಲಕ್ಷ್ಮಿ ತುಂಬ ಖುಷಿ ಖುಷಿಯಾಗಿರೋದು. ಕಾಫಿ ಕುಡಿಯೋಕೆ ಹೋಗೋಣ ಅಂತ ಹೇಳಿದಾಗ ಅಷ್ಟು ದೊಡ್ಡ ಕೆಫೆಗೆ ಯಾಕೆ ಅಂದ್ಬಿಟ್ಟು ಚಿಕ್ಕ ಅಂಗಡಿಗೆ ಕರ್ಕೊಂಡು ಹೋಗಿ ಬೈಟು ಕಾಫಿನ ಕೊಡಿಸ್ತಾಳೆ ಲಕ್ಷ್ಮಿ. ಅದನ್ನು ನೋಡಿ ಒಂಥರ ಇದೆಲ್ಲ ತುಂಬ ಹೊಸ್ತು ಕಣ್ರಿ ನನಗೆ ಅಂತ ಹೇಳೋ ರೀತಿ ಹೇಳ್ತಾನೆ ವೈಷ್ಣವು. ಬೈಟು ಕಾಫಿನ ತುಂಬ ಖುಷಿಯಿಂದ ಕೊಡಿಸ್ತಾಳೆ ಇಲ್ಲಿ ಲಕ್ಷ್ಮಿ. ಆವಾಗ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ರಿ, ಅದನ್ನೆಲ್ಲ ಅವನು ಯೋಚನೆ ಮಾಡ್ತಾ ಇರ್ತಾನೆ ವೈಷ್ಣವ್. ಆವಾಗಲೇ ಕಳೆದೋಗ್ಬಿಟ್ಟೆ ನಿಮಗೆ ನಾನು, ನನಗೋಸ್ಕರನೇ ನಿಮ್ಮನ್ನು ಕಳಿಸಿರೋದು ದೇವರು ಆ ಭಗವಂತ ಮೇಲಿಂದ ಅಂತ ಅನ್ನಿಸ್ತು ನನಗೆ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾನೆ ವೈಷ್ಣವ್. ಆಗ ಅಲ್ಲಿ ತುಂಬ ಚಳಿ ಆಗ್ತಾ ಇರುತ್ತೆ, ಅವನ ಕೋಟನ್ನು ಬಿಚ್ಕೊಡ್ತಾನೆ. ಆಗ ಲಕ್ಷ್ಮಿ ವೈಷ್ಣವ್ಗೋಸ್ಕರ ಒಂದು ಹಾಡನ್ನು ಹೇಳ್ತಾರೆ. ನಿಜವಾಗ್ಲೂ ಹೇಳ್ತೀನಿ ರೀ, ಆ ಹಾಡು ಕೇಳಿ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನನ್ನ ಹೆಂಡತಿ, ನನ್ನ ಮಹಾಲಕ್ಷ್ಮಿ ನನಗೋಸ್ಕರ ಹಾಡಿರೋ ಹಾಡೋದು ಅಂತ ಅವತ್ತೇ ತುಂಬಾ ಖುಷಿಯಾಯಿತು ಅಂತ ಎಲ್ಲವನ್ನೂ ಇಲ್ಲಿ ಹಾಸ್ಪಿಟಲಲ್ಲಿ ಹೇಳ್ತಾ ಇರ್ತಾನೆ. ಅವಾಗವಾಗ ಎಲ್ಲ ಕನಸುಗಳನ್ನು, ಅಂದರೆ ಹಿಂದೆ ನಡೆದಿರೋದನ್ನೆಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ಇಲ್ಲಿ ಹಾಸ್ಪಿಟಲಲ್ಲಿ ಎಲ್ಲವನ್ನೂ ಹೇಳ್ತಾ ಇರ್ತಾನೆ ವೈಷ್ಣವ್. ನನಗೆ ಗೊತ್ತು ನೀವೆಲ್ಲ ಕೇಳಿಸ್ಕೋತಾ ಇದ್ದೀರಾ ಅಂತ, ನಿಮಗೆ ಎದ್ಮೇಲೆ ಸಾವಿರ ಪ್ರಶ್ನೆ ಇದೆ ಅಂತ ಗೊತ್ತು ನನಗೆ, ಆದರೆ ನನ್ನ ಉತ್ತರ ಒಂದೇ, ನೀವೇ ನನಗೆ ಎಲ್ಲ, ನೀವೇ ನನ್ನ ಹೆಂಡತಿ, ಬೇರೆ ಇನ್ಯಾರ ಜೊತೆನೂ ನಾನು ನನ್ನ ಬದುಕನ್ನು ನಡೆಸಬೇಕು ಅಂತ ಅಂದ್ಕೊಂಡಿಲ್ಲ, ನಿಮ್ಮ ಜೊತೆನೇ ಬಾಳಬೇಕು ಅಂತಿರೋದು ಅಂತ ವೈಷ್ಣವ್ ಹೇಳ್ತಾನೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿರುತ್ತೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಬೇರೆ ಏನೂ ತೋರಿಸೋದಿಲ್ಲ, ಇದಿಷ್ಟೇ ಆಗಿರುತ್ತೆ. ವೈಷ್ಣವ್ ಹಾಗೆ ಲಕ್ಷ್ಮಿ ಇಬ್ಬರದೇ ಆಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ಎಪಿಸೋಡ್ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.